ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂಚೈವ ಓಂಕಾರಾಯ ನಮೋ ನಮಃ. ಈ ಓಂಕಾರ ತತ್ವದಲ್ಲಿ ಎಷ್ಟು ವಿಶೇಷ ಇದೆ ಅಂದರೆ, ಒಕಾರ ನಾಲ್ಗೆಯಿಂದ ಮಾತ್ರ ಹೇಳ್ಬೋದು. ಓಂ ಅಂತ ಸೇರಿಸಿದಾಗ ನಾಭಿಯಿಂದ ಬರುತ್ತೆ. ಆ ನಾಭಿಯಿಂದ ಬಂದಾಗಲೇ ಓಂಕಾರ ತತ್ವ. ಆ ಓಂಕಾರ ತತ್ವನೇ ಓಂ ನಮಃ ಶಿವಾಯ ಅಂತ ಈಶ್ವರನ ಮೇಲೆ ದಕ್ಷಿಣಾಯಣ ಉತ್ತರಾಯಣ ಪುಣ್ಯ ಪರ್ವಕಾಲದಲ್ಲಿ ಸೂರ್ಯ ಬಂದು ಈಶ್ವರನ ಪೂಜೆ ಮಾಡಿ ಅವನ ಅನುಜ್ಞೆಯನ್ನು ಪಡೆದು ತದನಂತರ ಉತ್ತರಾಯಣವನ್ನು ಪ್ರವೇಶ. ಐದು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ದಕ್ಷಿಣಾಯಣೆ ಅಂತ ಸಂಕಲ್ಪ ಮಾಡ್ತೀವಿ. ಐದು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಉತ್ತರಾಯಣ ಅಂತ ಸಂಕಲ್ಪ ಮಾಡ್ತೀವಿ. ದಕ್ಷಿಣಾಯಣ ಪಥದಲ್ಲಿ ಆರು ತಿಂಗಳುಗಳ ಕಾಲ ಸೂರ್ಯ ಚಂದ್ರರು ನಾವೇನು ಯಜ್ಞ ಯಾಗ ತಪಸ್ಸು ಪೂಜೆ ಫಲಗಳು, ಯಾವ್ಯಾವ ನದಿ ಸ್ನಾನಗಳು, ಸಮುದ್ರ ಸ್ನಾನಗಳು, ದೇವತಾ ದರ್ಶನಗಳು, ದಾನ ಧರ್ಮಗಳು, ಈ ಎಲ್ಲ ಪುಣ್ಯ ಕಾರ್ಯವನ್ನು ನೋಡಿ ಅದನ್ನು ಉತ್ತರಾಯಣದಲ್ಲಿ ಪ್ರಸಾದ ಕೊಡುವಂಥ ವೈಶಿಷ್ಟ್ಯತೆ. ಅದನ್ನೇ ದಕ್ಷಿಣಾಯನ ಉತ್ತರಾಯಣ ಅಂತ ಹೇಳೋದು. ಆ ಉತ್ತರಾಯಣ ಪ್ರವೇಶ ಮಾಡೋ ಸೂರ್ಯ ಭಗವಂತ ಸ್ವಾಮಿಯನ್ನು ದರ್ಶನ ಮಾಡಿ, ಸೂರ್ಯ ಚಂದ್ರಾಗ್ನಿ ನೇತ್ರಾಗಿ ನಮಃ. ಈಶ್ವರನ ಒಂದು ಕಣ್ಣು ಸೂರ್ಯ, ಒಂದು ಕಣ್ಣು ಚಂದ್ರ, ಒಂದು ಕಣ್ಣು ಅಗ್ನಿ, ಅಂತಹ ಮೂರು ಕಣ್ಣುಳ್ಳ ಶಿವನನ್ನು ನಾವು ಇವತ್ತು ಉತ್ತರಾಯಣದ ದಿನ ನಾವೇನು ಮಾಡಿದ್ದೀವಿ ದಕ್ಷಿಣಾಯನದಲ್ಲಿ, ಅದರ ಪ್ರಸಾದವನ್ನು ಸ್ವಾಮಿ ಉತ್ತರಾಯಣದಲ್ಲಿ ಕೊಡಬೇಕು. ಪ್ರಕೃತಿಯ ವಿಕೋಪದಿಂದ ಇವತ್ತು ಸ್ವಾಮಿ ಪೂಜೆ ಮಾಡಿದ್ದು ನಾವ್ಯಾರು ನೋಡೋಕ್ಕಾಗಲಿಲ್ಲ. ನಾವ್ಯಾರು ನೋಡೋಕ್ಕಾಗಲಿಲ್ಲ ಅಂದರೆ ಸ್ವಾಮಿಗೆ ಪೂಜೆ ಆಗಿದೆ, ಸ್ವಾಮಿ ಇಲ್ಲೇ ಇದ್ದಾನೆ. ಎಲ್ಲರಿಗೂ ದರ್ಶನದ ಭಾಗ್ಯವನ್ನು ಸ್ವಾಮಿ ಕೊಡ್ತಾನೆ. ಈಗ ಸಾಮಾನ್ಯವಾಗಿ ಲಾಟ್ರಿ ಒಳಗೆಲ್ಲೋ ಚೀಟಿ ದುಡ್ಡು ಹೊಡೀತು, ನಮ್ಮ ಕೈಗೆ ಬರೋಲ್ಲ, ಲಾಟ್ರಿ ನಮ್ಗೆ ಹೊಡೆದಿದೆ ಅಂತ ಗೊತ್ತಿಲ್ಲ. ನಾವು ತಿಳ್ಕೊಂಡು ಕೆಲವು ದಿನಗಳಾದ ಮೇಲೆ ಆ ಹಣ ಬಂದು ನಮಗೆ ಸೇರುತ್ತೆ. ಅದೇ ರೀತಿಯಾಗಿ ಈ ಉತ್ತರಾಯಣದ ದಿನ ಸ್ವಾಮಿ ಏನು ಆ ಸೂರ್ಯ ಪೂಜೆಯನ್ನು ತಗೊಂಡಿದ್ದಾನೆ, ಎಲ್ಲರಿಗೂ ಆ ಸೂರ್ಯ ಪೂಜೆ ದಕ್ಷಿಣಾಯಣದ ಫಲವನ್ನು ಉತ್ತರಾಯಣಕ್ಕೆ ಕೊಡಬೇಕು ಅನ್ನೋ ನಿಶ್ಚಯವನ್ನು ಆ ಪರಮೇಶ್ವರ ನಾಳೆಯಿಂದ ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ. ಆದರೆ ಆ ಉತ್ತರಾಯಣ ದಕ್ಷಿಣಾಯನ ಪುಣ್ಯ ಪರ್ವಕಾಲದಲ್ಲಿ ಪೂಜೆ ಮಾಡಿದಂಥ ಸೂರ್ಯ ಭಗವಂತನನ್ನು ಇವತ್ತು ತಾವೇನು ಈಶ್ವರನನ್ನು ದರ್ಶನ ಮಾಡ್ತಿದ್ದೀರಾ, ಆ ಪೂರ್ವ ಪುಣ್ಯ ಪೂರ್ತಿ ಎಲ್ಲರಿಗೂ ದೊರಕಲಿ ಅಂತೇಳಿ ನಾನು ಮತ್ತೊಮ್ಮೆ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ತೀನಿ.